ಸ್ನೇಹಿತರೆ ನಮಸ್ಕಾರ, ಸ್ವಾಗತ ಸುಸ್ವಾಗತ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತು ಗುರುವಾರ ಸ್ನೇಹಿತರೆ, ಇಪ್ಪತ್ತೊಂಬತ್ತು ಜಿಲ್ಲೆಗೆ ಎರಡು ಸಾವಿರ ರೂಪಾಯಿ ಹಣ ಜಮಾ ಆಗ್ತಾ ಇರುವಂಥದ್ದು. ಫಸ್ಟ್ ಆಫ್ ಆಲ್ ಹಾಗಾದರೆ ಎಷ್ಟು ಜಿಲ್ಲೆಗಳಿಗೆ ಹಣ ಜಮೆ ಆಗುತ್ತೆ? ಇಪ್ಪತ್ತೊಂಬತ್ತು ಜಿಲ್ಲೆ ಅಂತ ನಾನು ಹೇಳಿದೆ. ಹಾಗಾದರೆ ಇವತ್ತು ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು ಯಾರ್ಯಾರಿಗೆ ಹಣ ಜಮೆ ಆಗುತ್ತೆ, ಯಾರ್ಯಾರಿಗೆ ಹಣ ಜಮೆ ಆಗಲ್ಲ, ಇದನ್ನು ತಿಳ್ಕೊಳ್ತಾ ಬರೋಣ. ಪ್ರತಿಯೊಬ್ಬರು ಕೂಡ ವಿಡಿಯೋನ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಕೊನೆವರೆಗೂ ನೋಡಿ, ಕೊನೆವರೆಗೂ ನೋಡಿ, ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ಏನು ಕೆಲವರು ಕೇಳ್ತೀರಾ ಸರ್ ಇವಾಗ ಸರ್ ನಮ್ಗೆ ಹಣ ಬರ್ತಾ ಇಲ್ಲ ಅಂತ, ಅದ್ರ ಬಗ್ಗೆ ಎಲ್ಲದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಎರಡು ಹೊಸ ಅಪ್ಡೇಟ್ಗಳಿರುವಂಥದ್ದು, ಅದು ಬೇರೆ ಯೋಜನೆಗಳ ಬಗ್ಗೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಶುರು ಮಾಡೋಣ ಇವತ್ತೊಂದು ವಿಡಿಯೋವನ್ನು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನನ್ನ ಹತ್ರ ಕೇಳಿದರು ತುಂಬ ಅಂದರೆ ತುಂಬ ಜನ, ಸರ್ ನಮ್ಗೆ ಹಣ ಜಮೆ ಆಗ್ತಾ ಇಲ್ಲ, ಇಲ್ಲಿ ನಮ್ಗೆ ಈ ಒಂದು ಯೋಜನೆಯಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ಗಳು ಮೊದಲು ಸಿಗ್ತಾ ಇತ್ತು ಒಂದೆರಡು ತಿಂಗಳ ಹಿಂದೆ, ಇವಾಗ ಆಲ್ಮೋಸ್ಟ್ ಎಲ್ಲ ಬೆನಿಫಿಟ್ಗಳೆಲ್ಲ ನಿಂತು ಹೋಗಿದೆ, ನಮ್ಗೆ ಹಣ ಬರ್ತಾ ಇಲ್ಲ. ಒಂದು ವಿಚಾರ ಹೇಳಬೇಕಂತಂದರೆ ಸರ್ ನೀವು ನಂಬಲ್ಲ, ನಮಗೆ ಹಣನೇ ಬಂದಿಲ್ಲ, ಕೆಲವರಿಗೆ ಒಂದನೇ ಕಂತಿಂದನೂ ಕೂಡ ಬರ್ತಾ ಇಲ್ಲ ಅಂತೆ ಹಣ. ಏನು ಮಾಡುವಂಥದ್ದು? ಕೆಲವರು ಹೇಳಿದಾಗ ಇವಾಗ ಕೇ ಈಗ ಎಂದರೆ ನಮ್ಗೆ ಕೇಳುವಾಗ ಓ ಹೌದಾ ಅಂತ ಕೇ ಹೌದಾ ಅಂತ ಹೇಳ್ತೀವಿ. ಆದರೆ ನಿಮ್ಗೊಂದು ವಿಚಾರ ಗೊತ್ತಾ, ಕೆಲವರಿಗೆ ಒಂದನೇ ಕಂತಿನ ಹಣನೂ ಕೂಡ ಬರ್ತಾ ಇಲ್ಲ. ಏನು ಮಾಡುವಂಥದ್ದು? ಗೃಹಲಕ್ಷ್ಮಿ ಯೋಜನೆ ಒಂದು ರೂಪಾಯಿ ಕೂಡ ಕೆಲವರಿಗೆ ಹೋಗಿಲ್ಲ, ಏನು ಮಾಡಲಿಕ್ಕಾಗಲ್ಲ. ಮತ್ತು ಕೆಲವರು ಹಣ ಬರ್ತಾ ಇಲ್ಲ ಅಂತ ಎಷ್ಟೋ ಜನ ನನ್ನ ಹತ್ರ ಆಲ್ರೆಡಿ ಹೇಳಿದ್ದಾರೆ, ಹಣ ಬಂದಿಲ್ಲ ಸರ್, ಹಣ ಬಂದಿಲ್ಲ ಸರ್, ನಮ್ಗೆ ಇಷ್ಟೊತ್ತವರೆಗೂ ಹಣ ಬಂದಿಲ್ಲ, ಹಣ ಬರಬೇಕಿತ್ತು ಇಷ್ಟೊತ್ತೊಳಗಡೆ, ನಮ್ಗೆ ಯಾಕೆ ಬಂದಿಲ್ಲ, ಮತ್ತು ಹಣ ಇಷ್ಟೊತ್ತು ಒಳಗಡೆ ಬಂದಿಲ್ಲ ಅಂತಂದರೆ ಏನು ಏನು ಇವಾಗ ಹಣ ಬರದೆ ಎಲ್ಲಿಗೆ ಹೋಯಿತು, ಹಣ ಬರದೆ ಎಲ್ಲಿಗೆ ಹೋಯಿತು ಇದನ್ನು ಹೇಳಿ. ಹಾಗಾದರೆ ಹಣ ಬರದೆ ಎಲ್ಲಿಗೆ ಹೋಯಿತು, ಹಣ ಎಲ್ಲಿ ಹೋಯಿತು? ಫಸ್ಟ್ ಆಫ್ ಆಲ್ ಹಣ ಇವಾಗ ಹಣ ಬರಬೇಕಿತ್ತಲ್ಲ, ಹಣ ಬರದೆ ಹಣ ಎಲ್ಲಿ ಹೋಯಿತು? ಇದು ಒಂದು ದೊಡ್ಡ ಒಂದು ಒಂದು ಏನು ಆಲ್ಮೋಸ್ಟ್ ತುಂಬ ಕ್ಯೂರಿಯಾಸಿಟಿಯನ್ನು ಏನು ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನರಿಗೆ ಆಲ್ಮೋಸ್ಟ್ ಇಲ್ಲಿ ಕಾಡಿಸ್ತಾ ಇರುವಂಥದ್ದು. ಹಾಗಾದರೆ ಹಣ ಬರದೆ ಹಣ ಎಲ್ಲಿ ಹೋಯಿತು? ಒಂದು ವಿಚಾರವನ್ನು ಹೇಳ್ತೀನಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ಜನರಿಗೆ ಗೊತ್ತಿಲ್ಲ. ನಿಮ್ಮ ಹಣವನ್ನು ನೀವು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡೆದುಕೊಳ್ಬೇಕಂತಂದರೆ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿರ್ಬೇಕು. Documents is a very very important. Document ಕರೆಕ್ಟಾಗಿದ್ದರೆ ಮಾತ್ರ ನಿಮ್ಗೆ ಹಣ ಬರುತ್ತೆ, ಒಂದು ವಿಚಾರ. ಎರಡನೇ ವಿಚಾರ, ನಿಮ್ಮೊಂದು ಫೋನ್ ನಂಬರ್ ಕರೆಕ್ಟಾಗಿರಬೇಕು, ಏನು ಆ್ಯಂಡ್ ಅದು ಏನು ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಆಗಿರಬೇಕು. ಹಳೆ ಫೋನ್ ನಂಬರ್ ನಿಮ್ದು ಇವಾಗ ಇಲ್ಲ, ನಮ್ಮ ಹಳೆ ಫೋನ್ ನಂಬರ್ ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಆಗಿದೆ ಅಂತ ಅಂದರೆ ನಿಮ್ಗೆ ಆಗಲ್ಲ.
ಯ ಏನು ಈಗ ನಾನು ನಿಮ್ಗೆ ಹೇಳ್ತಾ ಇರುವಂಥದ್ದು ಅರ್ಥ ಆಗ್ತಾ ಇದೆಯಾ? ನಾನು ನಿಮಗೆ ಫಸ್ಟ್ ಆಫ್ ಆಲ್ ಇದು ಮತ್ತೆ ಪುನಃ ಹೇಳ್ತೀನಿ, ನಿಮ್ಮ ಹಳೆ ಫೋನ್ ನಂಬರ್ ನಿಮ್ಮ ಹತ್ರ ಇವಾಗ ಇಲ್ಲ. ಆ ಹಳೆ ಫೋನ್ ನಂಬರ್ ನೀವು ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಿದ್ದೀರಾ ಅಂದರೆ ಆ ಒಂದು ಆವಾಗ ಅಪ್ಲಿಕೇಶನ್ ಸಲ್ಲಿಸುವಾಗ ಆ ಫೋನ್ ನಂಬರ್ ಇದ್ದು ಇತ್ತು, ಆದರೆ ಈಗ ಇಲ್ಲ. ಅಟ್ ಪ್ರೆಸೆಂಟಾಗಿ ಹೇಳಬೇಕಂತಂದರೆ ಈಗ ಇಲ್ಲ, ಆ ಒಂದು ಹಳೆ ಫೋನ್ ನಂಬರ್ ಈಗ ಇಲ್ಲ. ಹಾಗಾಗಿ ನಾನು ಹೇಳುವಂಥದ್ದು, ಹಳೆ ಫೋನ್ ನಂಬರ್ ಇಲ್ಲ ಅಂದಾಗ ಏನು ಮಾಡಬೇಕು? ಈ ಒಂದು ವಿಚಾರ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಏನು ಕಾಡ್ತಿರುವಂಥದ್ದು. ನಮ್ಮ ಹತ್ರ ಈಗ ಹೊಸ ಫೋನ್ ನಂಬರ್ ಇದೆ ಸರ್, ಹಳೆ ಫೋನ್ ನಂಬರ್ ಅಂತೂ ನಮ್ಮ ಹತ್ರ ಇಲ್ಲ, ದೇವರಣೆ ಇಲ್ಲ ಅಂತ ಇಲ್ಲಿ ಎಲ್ಲರೂ ಕೂಡ ಹೇಳ್ತಿರುವಂಥದ್ದು. ನಾನು ಒಂದು ವಿಚಾರವನ್ನು ಸಿಂಪಲಾಗಿ ಹೇಳ್ತೀನಿ. ನಿಮ್ಮ ಹತ್ರ ಹಳೆ ಫೋನ್ ನಂಬರ್ ಇಲ್ಲ ಅಂತ ಅಂದರೆ ಇಟ್ಕೊಳ್ಳಿ, ಹಳೆ ಫೋನ್ ನಂಬರ್ ಇಲ್ಲ ಅಂತಂದರೆ ಬಿಡಿ, ನೀವು ಅದನ್ನು ಏನು ಮಾಡಬೇಕಂತಂದರೆ ಹಳೆ ಫೋನ್ ನಂಬರ್ ಅದನ್ನು ನೀವು ರಿಕವರ್ ಮಾಡ್ಕೊಳ್ಬೇಕು. ಹಳೆ ಫೋನ್ ನಂಬರನ್ನ ಮತ್ತೆ ಪುನಃ ತಗೊಳ್ಬೇಕು. ನಿಮಗೆ ಯಾವುದೇ ಒಂದು ಸಿಮ್ ಒಂದು ಕಂಪನಿ ಆದರೂ ಹಳೆ ಫೋನ್ ನಂಬರ್ ಕೊಟ್ಟೇ ಕೊಡ್ತಾರೆ, ಆ ಒಂದು ಫೋನ್ ನಂಬರ್ ತಗೊಳ್ಬೇಕು. ಮತ್ತು ಇಲ್ಲ ಅಂತಂದರೆ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕುವಾಗ ಕೊಟ್ಟಿರುವಂಥ ಹಳೆ ಫೋನ್ ನಂಬರ್ನ ಮತ್ತೆ ಚೇಂಜ್ ಮಾಡಬೇಕಂತಂದರೆ ತುಂಬ ಕೆಲಸ ಆಗುತ್ತೆ. ಮತ್ತು ಕೆಲವು ಬಾರಿ ಕೆಲವರಿಗೆ ಏನು ನಂಬರ್ ಚೇಂಜ್ ಮಾಡೋದ್ರಿಂದ ಮತ್ತು ಕೆಲವು ಬಾರಿ ಏನೇನೋ ಇಶ್ಯೂ ಆಗಿ ಹಣ ಬರದೇ ಇರುವಂಥದ್ದು ಇರುತ್ತೆ. ಹಾಗಾಗಿ ನಾನು ಹೇಳುವಂಥದ್ದು, ನೀವು ಆ ಒಂದು ತೊಂದರೆಯನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ನೀವು ಫಸ್ಟ್ ಆಫ್ ಆಲ್ ನಾನು ಹೇಳುವಂಥದ್ದು, ಹಳೆ ಫೋನ್ ನಂಬರ್ ಏನಾದರೂ ನಿಮ್ಮ ಹತ್ರ ಇಲ್ಲ ಅಂತಂದರೆ ಇವಾಗ ಅಟ್ ಅಟ್ ಪ್ರೆಸೆಂಟಾಗಿ ಹೇಳಬೇಕಂದ್ರೆ ಈಗಿನ ಪರಿಸ್ಥಿತಿಯಲ್ಲಿ ಈಗಿನ ಪರಿಸ್ಥಿತಿಯಲ್ಲಿ ನಿಮಗೆ ನಿಮ್ಮೊಂದು ಸಿಮ್ ಇಲ್ಲ ಅಂತಂದರೆ ಈ ಒಂದು ಏನು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿರುವಂಥ ಸಿಮ್ ಇಲ್ಲ, ಬೇರೆ ಎಲ್ಲ ಸಿಮ್ಗಳಿರುವಂಥದ್ದು. ಸರ್ ನಾವು ಏನು ಮಾಡುವಂಥದ್ದು, ನಮಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು ಸರ್ ಅಂತ ಇಲ್ಲಿ ಕೇಳ್ತಿರುವಂಥದ್ದು. ಯಾ ಅದಕ್ಕೆ ನಾನು ಹೇಳುವಂಥದ್ದು, ನೀವು ಹಳೆ ಸಿಮ್ ಇಲ್ಲ, ಫೋನ್ ನಂಬರ್ ಇಲ್ಲ, ಅದ್ರ ಬಗ್ಗೆ ನೀವು ಟೆನ್ಷನ್ ತಗೊಳ್ಳಿಕ್ಕೆ ಹೋಗಬೇಡಿ. ನೀವು ನಿಮ್ಮ ಒಂದು ಯಾವುದೇ ಒಂದು ಯಾವುದೇ ಒಂದು ಕಂಪನಿಯ ಒಂದು ಸಿಮ್ ಆಗಿರ್ಬೋದು, ಅಲ್ಲಿ ಆ ಒಂದು ಆಫೀಸಿಗೆ ಹೋಗಿಬಿಟ್ಟು ಅಲ್ಲಿ ನೀವು ಕೇಳಿ, ಆಫೀಸಲ್ಲಿ ಹೋಗ್ಬಿಟ್ಟು ಕೇಳಿ, ನಿಮ್ಮ ಒಂದು ಹೊಸ ಸಿಮ್ಮನ್ನು ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತಾರೆ. ಹೊಸ ಒಂದು ಸಿಮ್ಮನ್ನು ಡೆಫಿನೆಟಾಗಿ ಕೊಟ್ಟೆ ಕೊಡ್ತಾರೆ. ನಿಮಗೆ ಏನು ನೋಡಿ ಬೇಕಾದರೆ ನೀವು ಖಂಡಿತವಾಗ್ಲೂ ಡೆಫಿನೆಟಾಗಿ ಕೊಟ್ಟೆ ಕೊಡ್ತಾರೆ, ಯಾರು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಹೊಸ ಸಿಮ್ ಅಂತಂದರೆ ಅದೇ ಅದೇ ರೀತಿ ಹಳೆ ಸಿಮ್ಮನ್ನೇ ಅದೇ ರೀತಿ ನಂಬರ್ ಮಾಡಿಬಿಟ್ಟು ಕೊಡ್ತಾರೆ. ಯಾ ಡೆಫಿನೆಟಾಗಿ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಅದು ಬೆಸ್ಟ್ ಸಿಮ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಒಂದೇ ರೀತಿ ವರ್ಕ್ ಆಗುತ್ತೆ. ಆದರೆ ಇದು ಮಾತ್ರ ಸ್ನೇಹಿತರೆ ಖಂಡಿತವಾಗ್ಲೂ ನೀವು ಇಲ್ಲಿ ಏನು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಅಂತಂದರೆ ನಿಮಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವಂತೂ ಪಕ್ಕ ಬರುತ್ತೆ. ಆದರೆ ನಿಮ್ಮ ಹತ್ರ ನೀವು ಯಾವ ಫೋನ್ ನಂಬರಿಗೆ ಅರ್ಜಿ ಏನು ಅಪ್ಲಿಕೇಶನ್ ಹಾಕುವಾಗ ಯಾವ ಫೋನ್ ನಂಬರ್ ಕೊಟ್ಟಿದ್ರೆ ಅದು ವೆರಿ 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 ಇಂಪಾರ್ಟೆಂಟ್. ನಾನು ಫಸ್ಟ್ ಆಫ್ ಆಲಿಂದ ಹೇಳ್ತಾ ಇದ್ದೀನಿ, ಫಸ್ಟಿಂದ ಹೇಳ್ತಾ ಇದ್ದೀನಿ. ನಾನು ಆ ಒಂದು ಮಾತನ್ನು ನಾನು ಫಸ್ಟ್ ವಿಡಿಯೋದಿಂದನೇ ಹೇಳ್ತಾ ಇದ್ದೀನಿ, ನೀವು ಫೋನ್ ನಂಬರನ್ನು ಪ್ರಾಬ್ಲಮ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಆದರೆ ಕೆಲವ್ರು ಕೇಳ್ತಾ ಇಲ್ಲ. ನಾನೇನು ಮಾಡಲಿಕ್ಕಾಗಲ್ಲ. ನೀವು ನಾನು ಹೇಳುವಂಥ ಒಂದು ಸ್ಟೆಪ್ಸನ್ನು ಫಾಲೋ ಮಾಡಿದರೆ ಮಾತ್ರ ನಿಮ್ಗೆ ಡೆಫಿನೆಟಾಗಿ ಎಲ್ರಿಗೂ ಹಣ ಬರುತ್ತೆ. ಯಾ ಯಾಕೆ ಯಾಕಂತಂದರೆ ಈಗ ಏನು ಕೆಲವ್ರು ಕೇಳೋದಿಲ್ಲ, ಹಣ ಸರ್ ನಮಗೆ ಹಣ ಬಂದಿಲ್ಲ ಅಂತ ಹೇಳ್ತಾರೆ. ಹಣ ಬಂದಿಲ್ಲ ಅಂತ ಹೇಳುವಂಥದ್ದಲ್ಲ, ನಾನು ಒಂದು ವಿಚಾರವನ್ನು ಹೇಳ್ತೀನಿ. ನಾನು ಹೇಳುವಂಥ ಸ್ಟೆಪ್ಸನ್ನು ದಯವಿಟ್ಟು ಎಲ್ಲರೂ ಕೂಡ ಕಂಪ್ಲೀಟಾಗಿ ಫಾಲೋ ಮಾಡ್ಕೊಳ್ಳಿ, ಡೆಫಿನೆಟಾಗಿ ಎಲ್ರಿಗೂ ಹಣ ಬರುತ್ತೆ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ, ಬಾಯ್.